ವೀಕ್ಷಕರೇ ನಮಸ್ಕಾರ. 2025ರ ದ್ವಾದಶ ರಾಶಿಗಳ ಗೋಚಾರ ಫಲದ ಮಾಲಿಕೆಯಲ್ಲಿ ಮೂರನೇ ರಾಶಿ ಮಿಥುನ ರಾಶಿಗೆ ಸಂಬಂಧಪಟ್ಟಂತೆ 2025 ಏನೇನು ಕೊಡುತ್ತೆ? ಸಿಹಿ ಕೊಡುತ್ತಾ, ಕಹಿ ಕೊಡುತ್ತಾ? ಸಿಹಿ ಆದರೆ ಎಷ್ಟು, ಕಹಿ ಆದರೆ ಎಷ್ಟು? ವ್ಯಾಪಾರದಲ್ಲಿ ಹೇಗೆ, ವಿದ್ಯಾಭ್ಯಾಸದಲ್ಲಿ ಹೇಗೆ, ಲಾಭವೋ ನಷ್ಟವೋ, ಶೇರ್ ಮಾರ್ಕೆಟ್ನಲ್ಲಿ ಅಭಿವೃದ್ಧಿ ಹೇಗೆ, ಮನೆ ಕೊಳ್ತೀನ, ಸಂತಾನವಾಗುತ್ತಾ, ವಿವಾಹ ಆಗುತ್ತಾ, ಉದ್ಯೋಗದಲ್ಲಿ ಪ್ರತಿಜ್ಞೆ ಹೇಗೆ, ಮೆಡಿಕಲ್ ಸೀಟ್ ಸಿಗುತ್ತಾ, CA exam pass ಆಗ್ತೀನ, ಸರ್ಕಾರಿ ನೌಕರಿ ಸಿಗುತ್ತಾ, ಸೈಟ್ ತಗೋತೀನ, ಕಾರ್ ತಗೋತೀನ, ಬಂಗ್ಲೆ ತಗೋತೀನ, ವಿಲ್ಲಾ ತಗೋತೀನ, ನೂರೆಂಟು ವಿಚಾರಗಳು ಇದ್ದಾವೆ ನಿಮ್ಮ ತಲೆಯಲ್ಲಿ. ಆ ವಿಚಾರಗಳಿರ್ತಕ್ಕಂತಹ ಮಿಥುನ ರಾಶಿಯವರಿಗೆ 2025 ಏನೇನು ಫಲ ಕೊಡುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ವೀಕ್ಷಕರೇ, ಯಾರ್ಯಾರು ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಷನ್ನ ಟಣ್ ಅಂತ ಒತ್ತಿ ಹಾಗೂ ಎಲ್ಲ ನೋಟಿಫಿಕೇಷನ್ಗಳಿಗೆ ಅವಕಾಶ ಮಾಡಿಕೊಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮಿಥುನ ರಾಶಿಯವರ 2025ರ ಫಲ ಭವಿಷ್ಯವನ್ನು ನಾವೀಗ ನೋಡೋಣ. ವೀಕ್ಷಕರೇ, ಮೃಗಶಿರ, ಆರಿದ್ರ ಹಾಗೂ ಪುನರ್ವಸು ಈ ಮೂರು ನಕ್ಷತ್ರಗಳನ್ನು ಒಳಗೊಂಡಿರ್ತಕ್ಕಂತಹ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಲ್ಲಿ ನಾವು ಗಮನಿಸಬೇಕಾಗಿರೋದೇನೆಂದರೆ, ಗುರು 12ರಿಂದ 1ನೇ ಮನೆಗೆ ಹೋಗ್ತಾನೆ, ರಾಹು 10ರಿಂದ 9ನೇ ಬರ್ತಾನೆ, ಶನಿ 9ರಿಂದ 10ನೇ ಮನೆಗೆ ಹೋಗ್ತಾನೆ ಹಾಗೂ ಕೇತು 4ರಿಂದ 3ನೇ ಮನೆಗೆ ಬರ್ತಾನೆ. ಈ ಸ್ಥಾನ ಬದಲಾವಣೆಯನ್ನು ಗಮನಿಸಿದ್ರೆ ನಾವು ಏನನ್ನು ತಿಳಿಸ್ಬೋದು ನಿಮಗೆ ಅಂತಂದರೆ, ಮೊದಲೇ ನೀವು ಬುಧನ ಅಧಿಪತ್ಯವನ್ನು ಹೊಂದಿರತಕ್ಕಂಥ ರಾಶಿಯವರು. ಮಿಥುನ ರಾಶಿಯ ಅಧಿಪತಿ ಬುಧ. ಬುಧ ಯಾರು? ಅವನು ರಾಜಕುಮಾರ, ನವಗ್ರಹಗಳಲ್ಲಿ ರಾಜಕುಮಾರ, ಅತೀ ಬುದ್ಧಿವಂತ. ನೀವು ಕೂಡ ಅತೀ ಬುದ್ಧಿವಂತರೆ. ಆದರೆ ನಿಮ್ಮ ಸ್ವಭಾವ ಹೇಗೆ? ಕ್ಷಣ ಚಿತ್ತ ಕ್ಷಣ ಪಿತ್ತ. ನೀವು ಹೇಗಿರ್ತೀರಾ ಅಂದರೆ, ಮಂಗಳಾರತಿ ತೊಗೊಂಡ್ರೆ ನಿಮಗೆ ಉಷ್ಣ ಆಗ್ಬಿಡುತ್ತೆ, ತೀರ್ಥ ತೊಗೊಂಡ್ರೆ ಶೀತ ಆಗ್ಬಿಡುತ್ತೆ. ಈ ಪ್ರಕೃತಿಯವರು. ಇದರ ಜೊತೆಗೆ ಬಹಳ ಬುದ್ಧಿವಂತಿರ್ತಕ್ಕಂಥ ನೀವು ಮಾನಸಿಕ ಸಮಾಧಾನವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಭಾಳ ಹಿಂದುಳಿದು ಬಿಡ್ತೀರ. ಸಣ್ಣ ಪುಟ್ಟ ವಿಚಾರಗಳನ್ನೇ ದೊಡ್ಡದು ಮಾಡ್ಕೋತ ಹೋಗ್ತೀರ. ಯಾವ ನಿರ್ಧಾರಗಳನ್ನು 100% ತೊಗೊಳ್ಳೋದಿಲ್ಲ. ಇದು ಬೇಕು ಅದು ಬೇಕು, ಈ ಗೊಂದಲಗಳು ಹೆಚ್ಚು ಮಿಥುನ ರಾಶಿಯವರಿಗೆ. ಯಾಕಂದರೆ ಬುಧ ದ್ವಿಸ್ವಭಾವದಲ್ಲಿರ್ತಾನೆ. ಹಾಗಾಗಿ ನೀವು 2025ರಲ್ಲಿ ನೀವು ಏನು ಪಾಲಿಸಬೇಕು? ನನ್ನ ನಿರ್ಧಾರ ಅಚಲಪ, ನಾನು 2025ರಲ್ಲಿ ಇಂಥ ಕೆಲಸಗಳನ್ನೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಬಹುತೇಕ ಕೆಲಸಗಳು ಯಶಸ್ವಿ ಆಗುತ್ತೆ.
ವಿದ್ಯಾರ್ಥಿಗಳು ಹೊಸದಾಗಿ ಯಾವುದೋ ಒಂದು ಕೋರ್ಸ್ ಕಲಿಬೇಕು, ಒಂದು ಹೊಸ ವಿಷಯ ಇದೆ, ಆ ವಿಷಯವನ್ನು ನಾನು ಭಾಳ ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದೆ, ಕಲೀಲಿಕ್ಕೆ ಆಗ್ತಿರ್ಲಿಲ್ಲ, ಹಣಕಾಸಿನ ತೊಂದರೆ ಇತ್ತು, ಅಥವಾ ಕೋರ್ಸ್ ಪ್ರಾರಂಭನೇ ಆಗಲಿಲ್ಲ, ಅಥವಾ ಕೋರ್ಸ್ ಬಗ್ಗೆ ನನಗೆ ಸರಿಯಾದ ಗೈಡೆನ್ಸ್ ಸಿಗಲಿಲ್ಲ ಅಂತ ಯಾರ್ಯಾರು ಅಂದುಕೊಂಡಿದ್ದಿರಲ್ಲ ಮಿಥುನ ರಾಶಿಗಳ ವಿದ್ಯಾರ್ಥಿಗಳು, ನಿಮಗೆ ಈ ವರ್ಷ ಆ ಹೊಸ ಕೋರ್ಸನ್ನು ಕಲಿತಕ್ಕಂತಹ ಎಲ್ಲ ಯೋಗಗಳು ಕೂಡ ಇದೆ. ಭಾಳ ದಿನದಿಂದ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಭಾಳ ದಿನದಿಂದ ಒಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ, ಮನೇಲಿ ಹೇಳೋಕ್ಕಾಗ್ತಾ ಇಲ್ಲ, ರಿಲೇಷನ್ಶಿಪ್ಪಲ್ಲಿದ್ದೀವಿ, ಈ ಥರದಲ್ಲಿರ್ತಕ್ಕಂಥವ್ರಿಗೆ ಪ್ರೇಮ ವಿವಾಹಕ್ಕೆ 2025 ಮಿಥುನ ರಾಶಿಯವರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾಲ. ಇಲ್ಲಿ ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅವಕಾಶಗಳು ಇದ್ದಾವೆ. ಆರೋಗ್ಯದ ಬಗ್ಗೆ ಜಾಗ್ರತೆ ಅಂತ ಹೇಳ್ತಾ ಇದ್ದೀನಿ. ಹೂಡಿಕೆಯಿಂದ ಲಾಭ ಇದೆ. ಹೂಡಿಕೆ, ಇನ್ವೆಸ್ಟ್ಮೆಂಟ್, ಶೇರ್ ಮಾರ್ಕೆಟಿಗೆ ಹೋಗಬೇಕು. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಬುಧ ಯಾರಲ್ಲಿ ಇರ್ತಾನೆ ಅವ್ರು ಮಾತ್ರ ಶೇರ್ ಮಾರ್ಕೆಟಿಗೆ ಹೋಗ್ರಿ, ಬುಧ ಇಲ್ಲ ಶೇರ್ ಮಾರ್ಕೆಟಿಗೆ ಕೈ ಹಾಕ್ಬೇಡ್ರಿ. ಬುಧ ರಾಶ್ಯಾಧಿಪತಿ. ಇದರ ಜೊತೆಗೆ ನಿಮ್ಮ ದಶಾಭುಕ್ತಿಯನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಾಮಾನ್ಯ ಹಂತದಲ್ಲಿ ಮಿಥುನ ರಾಶಿಯವರು ನೀವು ಬುಧ ಇರ್ತಾನೆ ಶೇರ್ ಮಾರ್ಕೆಟ್ಗೆ ಕೈ ಹಾಕ್ಬೋದು. 2025ರಲ್ಲಿ ನಿಮಗೆ ಅದರ ಅವಕಾಶ ಇದೆ. ಇದರ ಜೊತೆಗೆ ಮೇ ತಿಂಗಳ ನಂತರ ಗಜಕೇಸರಿ ಯೋಗ ಶುರು ಆಗ್ತಾ ಇದೆ ಮಿಥುನ ರಾಶಿಯವರಿಗೆ. ಆಧ್ಯಾತ್ಮಿಕ ಚಿಂತನೆ ಶುರು ಆಗ್ಬಿಡುತ್ತೆ ಇದ್ದಕ್ಕಿದ್ದಂಗೆ. ಒಮ್ಮೆಲೆ ನಿಮಗೆ ದೇವರು, ಆಧ್ಯಾತ್ಮಿಕತೆ, ಪುರಾಣ, ಪುಣ್ಯಕಥೆಗಳು ಇವುಗಳ ಬಗ್ಗೆ ವಿಶೇಷ ಆಸಕ್ತಿ ಶುರು ಆಗುತ್ತೆ. ಗಜಕೇಸರಿ ಯೋಗ ಇದೆ. ಈ ಸಮಯದಲ್ಲಿ ಸಂತಾನಕ್ಕಾಗಲಿ ಸಂಪತ್ತಿಗಾಗಲಿ ಯಾವುದೂ ಸಮಸ್ಯೆ ಆಗಲ್ಲ. ಏನು ಗುರುಗಳೇ, ಭಾಳ ದಿನಗಳಿಂದ ಸಾಲ ಆಗ್ಬಿಟ್ಟಿದೆ, ಸಾಲ ತೀರ್ಸೋಕ್ಕಾಗ್ತಿಲ್ಲ ಅಂತಕ್ಕಂಥವ್ರು 2025 ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾಲ ತೀರಿಸಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ಒಂದು ಹೊಸ ದಾರಿ ಸಿಗುತ್ತೆ. ವಿಶೇಷವಾಗಿ ನಿಮ್ಗೆ ಹೇಳ್ತಿದ್ದೀನಿ, ಯಾರ್ಯಾರು ಮಿಥುನ ರಾಶಿಯವ್ರು ಇದ್ದಿರಲ್ಲ, ನೀವು ಬ್ಯಾಂಕ್ನಲ್ಲಿ ಸಾಲ ಇದೆ ಅಥವಾ ಯಾರೋ ವ್ಯಕ್ತಿಯಿಂದ ಸಾಲ ತೆಗೆದುಕೊಂಡಿದ್ದೀನಿ, ಈ ಥರದ ಸಿಚುವೇಶನ್ ಇದೆ, ಸಾಲ ತೀರ್ಸೋಕ್ಕಾಗ್ತಿಲ್ಲ ಅಂತಕ್ಕಂಥವ್ರು ತಿಂಗಳಿನಲ್ಲಿ ಪುಷ್ಯ ನಕ್ಷತ್ರ ಯಾವಾಗ ಬರುತ್ತಲ್ಲ, ಆ ಪುಷ್ಯ ನಕ್ಷತ್ರ ಬಂದ ದಿವಸ ನಿಮ್ಮ ಸಾಲದ ಕಡೆ, ಸಾಲದ ಬಾಬ್ತಾಗಿ ಬ್ಯಾಂಕಲ್ಲಿ ಒಂದು 10 ಲಕ್ಷ ತೊಗೊಂಡ್ಬಿಟ್ಟಿದ್ದೀರಿ, ಒಂದು 100 ರೂಪಾಯಿನಾದರೂ ಸಾಲದ ಬಾಬ್ತು ಅಂಥೇಳಿ ಪುಷ್ಯ ನಕ್ಷತ್ರದ ದಿವಸ ಬ್ಯಾಂಕಿಗೆ ಕಟ್ಟಿ. ಯಾರೋ ಫ್ರೆಂಡ್ಸಿಂದ ಒಂದು 50,000 ತೊಗೊಂಡ್ಬಿಟ್ಟಿದ್ದೀನಿ ಗುರುಗಳೇ, ಹೊಟ್ಟೆ ಕಟ್ಟಕ್ಕಾಗ್ತಾ ಇಲ್ಲ, ಪುಷ್ಯ ನಕ್ಷತ್ರವಿರುವ ದಿವಸ ನಿಮ್ಮ ಫ್ರೆಂಡಿಗೆ ತೆಗೆದುಕೊಳ್ಳಪ್ಪ, ನನ್ನ ಸಾಲದ ಬಾಬ್ತು 1,000 ರೂಪಾಯಿ ನಾನು ನಿನಗೆ ತಪ್ಪಿಸಿದ್ದೀನಿ, ಒಂದು ಉಳಿದಿದ್ದು 49,000 ಉಳಿತು. ಈ ರೀತಿ ಪುಷ್ಯ ನಕ್ಷತ್ರ ದಿವಸ ಸಾಲವನ್ನು ಮರುಪಾವತಿ ಮಾಡಲಿಕ್ಕೆ ಪ್ರಾರಂಭ ಮಾಡಿ 2025ರಲ್ಲಿ ನಿಮ್ಮ ಸಾಲ ತೀರ್ತದೆ. ಇನ್ನು ವಿಷ್ಣು ದೇವಾಲಯಗಳಿಗೆ ಭೇಟಿ ನೀಡಬೇಕು. ನೀವು ಪರಿಹಾರಾರ್ಥವಾಗಿ ಏನು ಮಾಡಬೇಕು? ವಿಷ್ಣುವಿನ ದೇವಾಲಯಕ್ಕೆ ನೀವು ಭೇಟಿ ನೀಡಿ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ, ವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ ಕೂಡ ನಿಮಗೆ 2025 ಪ್ರಗತಿಪರವಾಗಿರ್ತಕ್ಕಂತಹ ಸಮಯ ಆಗುತ್ತೆ. ಸಾಮಾನ್ಯವಾಗಿ ವಿಷ್ಣುವಿನ ಆರಾಧನೆ ಅಂತಾಗ ನಾವು ಬಹಳ ಸರಳವಾಗಿ ಹೇಳ್ತೀವಿ, ನೀವು ವಿಷ್ಣು ಸಹಸ್ರನಾಮವನ್ನು ಜಪಿಸಿ, ವಿಷ್ಣು ಸಹಸ್ರನಾಮವನ್ನು ಕೇಳಿ, ವಿಷ್ಣು ಸಹಸ್ರವನ್ನು ಪಾರಾಯಣ ಮಾಡಿ, ಅದರಿಂದ ಕೂಡ ನಿಮಗೆ ಸಾಕಷ್ಟು ಪರಿಹಾರಗಳು ಸಿಗ್ತದೆ. ಇದರ ಜೊತೆಗೆ ಶುಭ ಕಾರ್ಯಕ್ಕೆ ಒಳ್ಳೆಯ ಯೋಗ ಇದೆ ನಿಮಗೆ. 2025 ಶುಭ ಕಾರ್ಯಗಳನ್ನು ಮಾಡ್ಬೋದು. ಪ್ರಯತ್ನಕ್ಕೆ ತಕ್ಕ ಫಲ ಸಿಗ್ತಕ್ಕಂಥ ಯೋಗ. ಮನೆ ಕಟ್ಟದೇ ಇದ್ದವ್ರಿಗೆ ಮನೆ ಕಟ್ಟಬೇಕು, ಅಂತಿಂತ ಮನೆ ಅಲ್ಲ ಸ್ವಾಮಿ, 3 BHK ಮನೆ ಕಟ್ಟಬೇಕು, 4 BHK ಮನೆ ಕಟ್ಟಬೇಕು, ವಿಶಾಲ ಗೃಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ ಇದೆ ನಿಮಗೆ ಮಿಥುನ ರಾಶಿಯವರಿಗೆ 2025ರಲ್ಲಿ ದೊಡ್ಡ ಮನೆ ಕಟ್ತಕ್ಕಂಥ ಯೋಗ ಇದೆ. ಹಾಗೆ ಆರೋಗ್ಯ, ಬಹಳ ಸಮಯದಿಂದ ಅನಾರೋಗ್ಯ ಇದೆ, ಮೆಡಿಸನ್ ತಗೊಳ್ತಾ ಇದ್ದೀವಿ, ಗುಣಮುಖತೆಯಲ್ಲಿ ಚೇತರಿಕೆಯಲ್ಲಿ ಏನೂ ಹೇಳ್ಕೊಳ್ಳುವಂಥ ಬದಲಾವಣೆ ಇಲ್ಲ ಅಂತಕ್ಕಂಥವ್ರಿಗೆ 2025 ಪಾಸಿಟಿವ್. ಇಲ್ಲಿ ತೆಗೆದುಕೊಳ್ತಕ್ಕಂತಹ ಮೆಡಿಸನ್ ನಿಮ್ಮ ಆರೋಗ್ಯದ ಮೇಲೆ ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಪರಿಣಮಿಸಿ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕೊಡುತ್ತೆ 2025. ನಿರಂತರ ನೋವುಗಳಿತ್ತು, ಆ ನೋವುಗಳಿಗೆ ಒಂದು ಫುಲ್ ಸ್ಟಾಪ್ ಕೊಡ್ತಕ್ಕಂತಹ ಯೋಗ 2025. 10ಕ್ಕೆ 8 ನಿಮ್ಮ ಅಂಕೆಗಳು, 10ಕ್ಕೆ 8ರಷ್ಟು ನಿಮಗೆ ಈ ಸಲ ಪಾಸಿಟಿವ್ ಇದೆ. ಪರಿಹಾರಾರ್ಥವಾಗಿ ಏನು ಮಾಡ್ಕೋಬೇಕು? ಭಾಳ ಸರಳ. ಓಂ ಬುಧಾಯ ನಮಃ ಈ ಶ್ಲೋಕವನ್ನು ನೀವು ಜಪಿಸ್ಕೊಳ್ಳಿ. ಪ್ರಿಯಾಂಗು ಕಲಿಕಾಶಾಮಂ ರೂಪೇಣಾಂ ಪ್ರತಿಮಂ ಗುರುಂ ಸೌಮ್ಯ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಈ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಬುಧನನ್ನು ಆರಾಧನೆ ಮಾಡಿ, ಹೆಚ್ಚು ಹಸಿರು ವಸ್ತ್ರಗಳನ್ನು ಧಾರಣೆ ಮಾಡಿ, ಹಸಿರು ದಾರವನ್ನು ಕೈಗೆ ಕಟ್ಕೊಳ್ತಕ್ಕಂಥದ್ದು, ಪಚ್ಚೆಯನ್ನು ಧರಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮಿಥುನ ರಾಶಿಯವರಿಗೆ ಫೇವರ್ ಆಗುತ್ತೆ. ಹಾಗಾಗಿ ಮಿಥುನ ರಾಶಿಯವರು 2025ರಲ್ಲಿ ಅತಿ ಹೆಚ್ಚು ಒಳ್ಳೆಯ ಫಲಿತಾಂಶಗಳನ್ನು, ಒಳ್ಳೆಯ ವಿಚಾರಗಳನ್ನು ಪಡಿತೀರಿ. ದೇವರು ನಿಮಗೆ ಆರೋಗ್ಯ ಆಶೀರ್ವಾದಗಳನ್ನು ಕೊಡಲಿ ಅಂತ ಹೇಳ್ತೀನಿ. ಮತ್ತೆ ಭೇಟಿ ಹೋಗೋಣ. ನಮಸ್ಕಾರ.